Hi all, welcome back to Chandana Aradhya YouTube channel. ನಾನು ಚಂದನ. ಇದು ಶನಿವಾರದ ವ್ಲಾಗ್ ಆಗಿದೆ. ದಸರಾ ರಜಾ ಕೂಡ ಡಿಕ್ಲೇರ್ ಆಗಿತ್ತು. ನೆಕ್ಸ್ಟ್ ಡೇನೇ ನಾನು ಊರಿಗೆ ಹೊರಟೆ. ಯಾಕಂದರೆ ಅಜ್ಜಿ ತಾತನ ಕಾರ್ಯ ಇತ್ತು. ನಾವು ಪಕ್ಷ ಮಾಡಲ್ಲ. ಇದು ನಮ್ಮ ಮನೆಯವರ, ಅಂದರೆ ನಮ್ಮ ಹೋಲ್ ಫ್ಯಾಮಿಲಿಯ ಮೋಸ್ಟ್ ಫೇವ್ರೆಟ್ ಫುಡ್ ಅಂತ ಹೇಳ್ಬೋದು. ವರ್ಷಕ್ಕೆ ಒಂದ್ಸಲ ಮಾತ್ರ ಮಾಡ್ತಿದ್ವಿ. ಅಜ್ಜಿ ಹೋದಾಗಿಂದ ಮಾಡೇ ಇಲ್ಲ. ಎಲ್ಲ ಒಂದೊಂದು ಕಡೆ ಹೋಗಿ ಇದನ್ನು ಯಾರೂ ಕೂಡ ಮಾಡ್ತಿರ್ಲಿಲ್ಲ. ಈ ಸಲ ಅಜ್ಜಿ ತಾತಂಗೆ ಇದನ್ನೇ ಮಾಡಬೇಕು ಅಂತ ಹೇಳಿ ಇದನ್ನು ಮಾಡಿದ್ವಿ. ರಾಗಿ ಶಾವಿಗೆ, ಶಾವಿಗೆ ಅಂದರೆ ತಪ್ಪಾಗುತ್ತೆ, ರಾಗಿ ಶಾಮ್ಗೆ. ಮನೇಲಿ ಅಜ್ಜಿ ತಾತಂಗೆ ಎಡೆ ಇಟ್ಟು ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ನಮ್ಮ ಊರಿಗೆ, ದುಗ್ಗಳಿಗೆ. ಅಲ್ಲಿ ಅಜ್ಜಿ ತಾತನ ಗುಡಿಗೆ ಪೂಜೆ ಮಾಡೋಣ ಅಂತ ಹೊರಟ್ವಿ. ಎಲ್ಲರಿಗೂ ಕಾರಲ್ಲಿ ಜಾಗ ಸಾಲಲ್ಲ ಅಂತ ನಾನು ನಮ್ಮ ಮನೆಯವರು ಬೈಕಲ್ಲಿ ಹೊರಟ್ವಿ. ಇನ್ನು ಮಿಕ್ದವರೆಲ್ಲ ಕಾರಲ್ಲಿ ಬಂದರು. ಇದು ನಾನು ಓಡಾಡ್ತಿದ್ದಂಥ ಕಾಲೇಜ್ ರೋಡು. ಆ ಮನೆಯಿಂದ ಇಲ್ಲಿಗೆ 2-2.5 ಕಿಲೋಮೀಟ್ರ್ ಆಗೋದು. ಇಷ್ಟು ದೂರ ನಡ್ಕೊಂಡು ಬರ್ತಾ ಇದ್ದೆ. ನಮ್ಮೂರ್ ರೋಡ್ ಅಂತೂ ಮರೆಯೋಕ್ಕಾಗಲ್ಲ, ತುಂಬ ಚೇಂಜಸಸ್ ಆಗಿದೆ. ಆದರೂ ಕೂಡ ಆ ನೆನಪುಗಳು ಮತ್ತೆ ಹಾಗೆ ರೀಕಾಲ್ ಆಗ್ತಾ ಇತ್ತು. ಇದೆಲ್ಲ ಕಾರ್ಯದಲ್ಲಿರುವಂತಹ ಮ್ಯಾಗ್ನಸೈಟ್ ಗಣಿ, ಅದೆಲ್ಲ ಅವರು ಕೊಟ್ಟಿರುವಂತಹ ಕೆಲಸ ಮಾಡೋರಂತಹ ಮನೆಗಳು. ನಮ್ಮೂರು ಬಂದೇ ಬಿಡ್ತು. ಇಲ್ಲಿಂದನೂ ಅಷ್ಟೇ, ಮೊದಲೆಲ್ಲ ಬಸ್ ಫೆಸಿಲಿಟೀಸ್ ಇರ್ತಿರ್ಲಿಲ್ಲ. ಆ ಮರದಿಂದ ನಮ್ಮ ಊರಿಗೆ ತುಂಬ ದೂರ ಆಗ್ತಿತ್ತು. ಅಲ್ಲಿಗೂ ಕೂಡ ನಾವು ನಡ್ಕೊಂಡು ಹೋಗ್ತಿದ್ವಿ. ನಡೆಯೋದಷ್ಟೇ ಚೆನ್ನಾಗಿ ನೆನಪಿದೆ, ಅಷ್ಟು ನಡೆದಿದ್ದೀವಿ. ಇಲ್ಲೆಲ್ಲ ಬಂದಾದ್ಮೇಲೆ ಇಲ್ಲಿ ಟರ್ನಿಂಗಲ್ಲಿ ಒಂದು ಹುಣಸೆ ಮರ ಸಿಕ್ತಿತ್ತು. ಅದು ಇವಾಗ ತೆಗೆಸ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಬೇಜಾರಾಯಿತು ಅದನ್ನ ಮಾತ್ರ ನೋಡಿ. ಆ ಟರ್ನಿಂಗಲ್ಲಿ ಫಸ್ಟ್ ಸಿಕ್ತಿದ್ದೆ ಹುಣಸೆ ಮರ. ನಾವಿದ್ದಾಗ ಇಲ್ಲೆಲ್ಲ ತರಕಾರಿನ ಬೆಳೆಯೋರು, ಇಲ್ಲ ಅಲಸಂದೆ ಕಾಳು, ಹಸ್ರು ಕಾಳು ಇದನ್ನ ಬೆಳೀತಾ ಇದ್ರು. ಇವಾಗ ಅಡಿಕೆ ಆಗಿ ಫುಲ್ಲು ತೋಟ ಮಾಡ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸ್ತಿತ್ತು, ತುಂಬಾ ತಂಪಾಗಿತ್ತು. ರೋಡ್ ಸೈಡ್ಗೆ ತಾತನ ಗುಡಿ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಅವಾಗೆಲ್ಲ, ಇವಾಗ ಕಾಣಲ್ಲ. ಒಳಗಡೆ ಹೋಗ್ಬೇಕು ಅಂದ್ರೆ ಈ ರೀತಿ ಆಗಿದೆ. ಇವಾಗೆಲ್ಲ ನಾನು ಹೋಗೋದು ವರ್ಷಕ್ಕೆ ಒಂದೇ ಒಂದ್ಸಲ, ಅದು ಜಾತ್ರೆ ದಿನ ಅಷ್ಟೇನೆ. ಅವಾಗ ಬಂದ್ರೆ ಜಾತ್ರೆ ಮುಗಿಸ್ಕೊಂಡು ಹೊರಟ್ಬಿಡ್ತೀವಿ, ಇನ್ನೆಲ್ಲೂ ಹೋಗಕ್ಕೆ ಆಗಲ್ಲ. ಇದು ಅಡಕೆ. ಅಡಕೆ ಹೇಗಿದೆ ಅಂತಾನೆ ಗೊತ್ತಿರ್ಲಿಲ್ವಂತೆ, ಅದಕ್ಕೆ ಸುಲಿತಾ ಇದ್ದಾರೆ ಕುತ್ಕೊಂಡು. ಸುಲ್ ನೋಡಿದ್ರು, ಆದರೂ ಕೂಡ ಅವ್ರಿಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಲಿಲ್ಲ ಅದು ಹೇಗಿದೆ ಅಂತ. ಪೂಜೆ ಮಾಡಬೇಕು ಅಂದರೆ ಅದ್ರ ಹಿಂದ್ಲಿ ದಿನಾನೇ ಗುಡಿನೆಲ್ಲ ತೊಳೆದು ಅಲ್ಲೆಲ್ಲ ಕ್ಲೀನ್ ಮಾಡಿಸಿರ್ತಾರೆ ಮಾವ. ಹೋಗಿ ಬರೀ ಪೂಜೆ ಮಾಡೋ ಲೆವೆಲ್ಗೆ ತಂದಿರ್ತಾರೆ. ಎಲ್ಲರೂ ಹೋಗಿ ಪೂಜೆನ ಮಾಡಿ, ಎಲ್ಲರೂ ಕೈನ ಮುಗ್ದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ನ ಸ್ಪೆಂಡ್ ಮಾಡಿ. ನಾನಿಲ್ಲಿದ್ದಷ್ಟು ದಿನ ಕೂಡ ನಾನು ಪ್ರತಿದಿನ ಬಂದು ತಾತಂಗೆ ದೀಪ ಹಚ್ತಾ ಇದ್ದೆ. ಅಂದರೆ ಸಂಜೆ ಟೈಮ್ ಬಂದು ನಂದೊಂದು ಗ್ಯಾಂಗ್ ಇತ್ತು, ಅವ್ರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಒಂದಷ್ಟೊತ್ತು ಕೂತು ದೀಪ ಕಸಿ ಆಮೇಲೆ ಹೋಗ್ತಾ ಇದ್ದೆ. ಇವಾಗ ನೆಕ್ಸ್ಟು ನಾವು ಹೊರಟಿದ್ದು ನಮ್ಮ ಅಜ್ಜಿ ಸಮಾಧಿ ಹತ್ರ. ಅಜ್ಜಿ ತೀರೋಗಿದ್ದು ಕೊರೋನಾ ಟೈಮಲ್ಲಿ, ಹಾಗಾಗಿ ಹೊಲದಲ್ಲೇ ಅವ್ರನ್ನ ಸಮಾಧಿನ ಮಾಡಿದ್ರು. ಈ ತೋಟನ ತುಂಬಾ ಇಷ್ಟಪಟ್ಟು, ತುಂಬಾ ಕಷ್ಟಪಟ್ಟು ಒಳ್ಳೆ ತೋಟ ಆಗಿ, ತುಂಬಾ ಚೆನ್ನಾಗಿರೋ ತೋಟ ಆಗಿ ಕನ್ವರ್ಟ್ ಮಾಡಿದ್ದಾರೆ ನಮ್ಮ ಮಾವ. ಇಲ್ಲೇ ನಮ್ಮ ಅಜ್ಜಿನ ಸಮಾಧಿನ ಮಾಡಿರೋದು. ಎಡೆ ಇಟ್ಟು ಎಲ್ಲರೂ ಕೂಡ ಪೂಜೆನ ಮುಗಿಸ್ಕೊಂಡು ತೋಟನ ಒಂದ್ ರೌಂಡ್ ನೋಡ್ಕೊಂಡು ನಾವು ಮನೆಗೆ ಹೊರಟ್ವಿ. ಅರೌಂಡ್ 3 ಗಂಟೆ ಆಗೋಗಿತ್ತು, ತುಂಬಾ ಲೇಟ್ ಆಗೋಗಿತ್ತು. ಮನೆಗೆ ಹೋಗಿ ಎಲ್ಲರೂ ಕೂತು ಒಟ್ಟಿಗೆ ಊಟನ ಮಾಡಿದ್ವಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡೋ ಪ್ರತಿಯೊಬ್ಬರಿಗೂ thanks ತಿಳಿಸ್ತಾ, do subscribe for more videos.